ನಮಸ್ಕಾರ, ನನ್ನ ಹೆಸರು ರಕ್ಷಾ. ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ. ವಿ ನಾವು ನಮ್ಮ ಶಾಲೆಯಲ್ಲಿ ಚರ್ಚಾ ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿದೆ. ಚರ್ಚಾ ಸ್ಪರ್ಧೆಯ ವಿಷಯ ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಗಂಡಿನ ಪಾತ್ರ ಹೆಚ್ಚು ಅಥವಾ ಹೆಣ್ಣಿನ ಪಾತ್ರ ಹೆಚ್ಚು ಎನ್ನುವುದು ನೋಡೋಣ ಬನ್ನಿ. ನಾನು ಅದರಲ್ಲಿ ಮಾತನಾಡುತ್ತಿರುವುದು ಹೆಣ್ಣಿನ ಪಾತ್ರ ಹೆಚ್ಚು ಅಂತ. ಹೆಣ್ಣಿನ ಪಾತ್ರ ಹೆಚ್ಚು. ಹೆಣ್ಣು ಹೆಣ್ಣು ಭ್ರೂಣ ಹತ್ಯೆಯಲ್ಲಿ ಹೆಣ್ಣಿನ ಪಾತ್ರ ಏಕೆ ಹೆಚ್ಚು ಎಂದರೆ, ಒಂದು ಹೆಣ್ಣಿನ ಮಗು ಹೆಣ್ಣಿನ ಮಗು ಹುಟ್ಟು ಭ್ರೂಣ ಹತ್ಯೆಯಲ್ಲಿ ಜಾಸ್ತಿ ಅತ್ತೆಯರ ಪಾತ್ರ ಇರುತ್ತದೆ. ಏಕೆಂದರೆ ಅತ್ತೆಯರು ಗಂಡು ಮಗು ಬೇಕು ಅಂತ ಹೇಳುತ್ತಾರೆ. ಆದರೆ ಒಂಬತ್ತು ತಿಂಗಳು ಹೆತ್ತು ಹೊತ್ತಿ ಸಾಕಿ ಸಾಕಿ ಸಾಕಿರುತ್ತಾರೆ. ಆದರೆ ಹಾಗಾಗಿ ಹೆಣ್ಣಿನ ಪಾತ್ರನೇ ಹೆಚ್ಚಿರುತ್ತದೆ. ಹೆಣ್ಣಿಗೆ ಹೆಣ್ಣು ಶತ್ರ ಶತ್ರು ಎಂದು ಗಾದೆ ಇದೆ. ಅದರಲ್ಲಿ ಹೆಣ್ಣಿನ ಪಾತ್ರ ಹೆಚ್ಚಾಗಿರುತ್ತದೆ. ಧನ್ಯವಾದಗಳು.